ಹಾ.
ಅಂತ ದೇವಿಗೆ ಒಂದು ಸ್ಪಷ್ಟತೆ ಬಂತು, ಕನ್ಫ್ಯೂಷನ್ ಇಲ್ಲ. ನಿನ್ನೆವರೆಗೂ ನಿಮಗೆ ಕನ್ಫ್ಯೂಷನ್ ಇತ್ತು, ಇವತ್ತಿಂದ ದೇವಿ, ನಿನ್ನೆ ದೇವಿಗೆ ಕನ್ಫ್ಯೂಷನ್ ಕ್ಲಿಯರ್ ಆಗೋಯ್ತು.
ಒಂದ್ ಸ್ವಲ್ಪ ಫಸ್ಟ್ ಆಯಮ್ಮ ಬಂದ್ಲು, ಅದು ಏನೋ ಕಲರ್ ಸೀರೆನಾಗ ಬಂದಿದ್ಲು, ಬಂದು ಸುಮ್ಮನೆ ಕುಂತಿದ್ಲು.
ಹಾ ಹಾ
ಆಮೇಲೆ ಸ್ವಲ್ಪ ಹೊತ್ತು ಕುಂತ್ಕೊಂಡು ಹೋದ್ಮೇಲೆ ಆಕಳ ಕರ, ಆಕಳ ಒಂದ್ ಕಡೆ ನಿಂತೈತೆ, ಕರ ಒಂದ್ ಕಡೆ ನಿಂತ್ಕೊಂಡ್ಬಿಟ್ಟೈತೆ.
ಹಾ ಹಾ ಹಾ
ಇದು ನೈವೇದ್ಯ ನಾನು ತಿನ್ನೋದೇ ಇಡ್ಬೇಕಂತ ಹೇಳ್ದಲ್ಲ, ಅದು ಯಾವ ತರ ಇಡ್ಬೇಕಂತ ಅರ್ಥ ಆಗವಲ್ದು ಗುರುಜಿ ನನಗೆ.
ಹಾ. ಯಾವ ತರ ಅಂದ್ರ?
ಏನ್ ಇಡ್ಬೇಕು ನಾನ್ ತಿನ್ಬೋದಂತಂದ್ರೆ?
ನೀವೇನ್ ತಿಂತೀರಾ?
ಡೈಲಿ ರೊಟ್ಟಿ ಪಲ್ಯ.
ಅದನ್ನ ಇಡ್ಬೇಕು.
ಅದನ್ನೇ ಇಡ್ಬೋದಾ?
ಹೌದು.
ಇವಾಗ ನೈಟ್ ಇಟ್ಟು ಮತ್ತೆ ಬೆಳಿಗ್ಗೆ ನಾನೇ ತಿನ್ಬೇಕಾ?
ಹೌದೌದೌದೌದು.
ಅದು ಮತ್ತೆ ಅದ್ರಾಗ ಇಟ್ಟಿದ್ದಾಗ.
ನೈಟ್ ಇಟ್ಟು ಬೆಳಗ್ಗೆ ತಿನ್ಬೇಕು.
ಹಾ.
ಆಮೇಲೆ ನೈಟ್ ಇಟ್ಟು ನೈಟೇ ತಿನ್ನಕ್ಕಾದ್ರೆ ನೈಟೇ ತಿನ್ಬೇಕು.
ನೈಟ್ ಅಂದ್ರೆ ಮುಂಜಾನೆ 3:30 ಆಗ್ತತೆ.
ತಿನ್ಬೇಕು ಅವಾಗ್ಲ.
ಓಕೆ.
ಹ್ಮ್.
ಅಂದ್ರೆ ಇದು ಆಕಳ ಐತೆ ಮನ್ಯಾಗ, ಆಕಳಕ್ಕೆ ಇಡ್ಬೋದಾ?
ಆಕಳಕ್ಕೆ ಇಡ್ಬೋದು.
ಸರಿ.
ಹಾ ಹಾ
ಇವತ್ತು ಗುರುಜಿ ಒಂದ್ ಸ್ವಲ್ಪ ಫಸ್ಟ್ ಆಯಮ್ಮ ಬಂದ್ಲು, ಅದು ಏನೋ ಕಲರ್ ಸೀರೆನಾಗ ಬಂದಿದ್ಲು, ಬಂದು ಸುಮ್ಮನೆ ಕುಂತಿದ್ಲು.
ಹಾ ಹಾ
ಆಮೇಲೆ ಸ್ವಲ್ಪ ಹೊತ್ತು ಕುಂತ್ಕೊಂಡು ಹೋದ್ಮೇಲೆ ಆಕಳ ಕರ, ಆಕಳ ಒಂದ್ ಕಡೆ ನಿಂತೈತೆ, ಕರ ಒಂದ್ ಕಡೆ ನಿಂತ್ಕೊಂಡ್ಬಿಟ್ಟೈತೆ.
ಹಾ ಹಾ ಹಾ
ಸ್ವಲ್ಪ ಹೊತ್ತು ಇದ್ದು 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 ಬೇಸ್ ಬಾಯಿ ನಮ್ಲಕ್ಯ ಅಂತ ನಮ್ಲಕ್ಯ ಅಂತ ನಾನು ಮಾಡೋದೆಲ್ಲ ನೋಡಿ ಆಮೇಲೆ ಮತ್ತೆ ಮಾಯ ಆಗ್ಬಿಟ್ಟು ಆಕಳ.
ಹಾ ಹಾ. ಹ್ಮ್.
ಅದು ಹೆಂಗ ಐತೆ ಅಂದ್ರೆ, ಎಲ್ಲೆಲ್ಲ ನಾವು ಸಿನಿಮಾಗಳ ನೋಡಿಸಿದ್ರೆ ಮೈ ತುಂಬಾ ಬಾಳ ಮುದ್ದು ಮುದ್ದಾಗಿರ್ತದಲ್ಲ, ಆ ತರ ಬಂದು ನಿಂತ್ಕೊಂಡಿದ್ದೆ ಗುರುಜಿ.
ಹಾ ಹಾ. Super super super. ಹ್ಮ್.
ಇದನ್ನೆಲ್ಲ ನೋಡಿ ಬಹಳ ಸಂತೋಷ ಆಗ್ಬಿಡ್ತು ನನಗೆ. ಅದು ಲಕ್ಷ್ಮೀ ದೇವಿ ಅಂತ ಹೇಳಿ ಇದು ಮಾಡ್ತಾರಲ್ಲ ಹಂಗ.
<laughs> ಹೌದೌದೌದೌದು. ಹ್ಮ್.
ಇಷ್ಟೇ ಗುರುಜಿ.
ಆಯ್ತು, ಒಳ್ಳೇದಾಗ್ಲಿ.
ಸರಿ ಗುರುಜಿ.
ಸರಿ ಸರಿ. ಬಂದಿದ್ದಾಳೆ ಲಕ್ಷ್ಮಿ ಮನೆಗೆ.
ಹಾ, ಅದಕ್ಕೆ ಅದೇ ಅನ್ನಿಸ್ತು ಗುರುಜಿ ನನಗೆ.
ಹೌದೌದೌದು, ಲಕ್ಷ್ಮಿ ಬಂದಿದ್ದಾಳೆ, ನಿಮ್ಮ ಒಳಗಡೆನೆ ಇದ್ದಾಳೆ.
ಹ್ಮ್ ಗುರುಜಿ. ಇಷ್ಟೇ ಗುರುಜಿ.
ಆಯ್ತು, ಒಳ್ಳೇದಾಗ್ಲಿ.